ಭೋರ್ಗೆರೆದು ಧುಮುಕುತ್ತಿರುವ ಈ ಜಲಪಾತ ದೃಶ್ಯ ರುದ್ರರಮಣೀಯ. ಮತ್ತೆ ಶಾಂತವಾಗಿ ಹರಿಯುತ್ತಾ ನಡು ನಡುವೆ ತನ್ನ ವಕ್ರ ರುಜುಗತಿಗಳಿಂದ ಸಾಗುತ್ತಿರುವ ಈ ನದಿಯ ವಿಲಾಸ ವಿಭ್ರಮಗಳು ಆಹಾ ಮನಮೋಹಕ. ಈ ಜಲಧಾರೆ ಕೇವಲ ಸೊಬಗಿನ ಪ್ರತೀಕವಲ್ಲ. ನಮ್ಮ ಈ ಭೂಮಿಯಲ್ಲಿ ಜೀವೋತ್ಪತ್ತಿಯಾದುದೇ ನೀರಿನಿಂದ. ನೀರಿನಿಂದಲೇ ಸಕಲ ಸಸ್ಯಗಳ ಸಮೃದ್ಧಿ, ಜೀವಿಗಳ ಬಾಳುವೆ. ನಮ್ಮ ದೇಶ ಕೃಷಿ ಪ್ರಧಾನವಾದುದು. ಕೇವಲ ಮಳೆಯ ನೀರನ್ನೇ ಕೃಷಿಗಾಗಿ ಅವಲಂಬಿಸದೆ ಮಳೆಗಾಲದ ಜಲಸಂಗ್ರಹಣೆಗಾಗಿ ಕೆರೆಗಳನ್ನು ಸಹಸ್ರಾರು ವರ್ಷಗಳ ಹಿಂದೆಯೇ ನಿರ್ಮಿಸಿದ್ದಾರೆ. ನಮ್ಮ ರಾಜ್ಯವೊಂದರಲ್ಲೇ ಮೂವತ್ತಾರು ಸಾವಿರಕ್ಕೂ ಅಧಿಕ ಸಣ್ಣ ನೀರಾವರಿ ಕೆರೆಗಳಿವೆ. ಹಸಿರುಡುಗೆಯಟ್ಟು ಕಂಗೊಳಿಸಬೇಕಾದ ಹೊಲಗಳು ಬರಡಾಗಿ ಬಿರುಕು ಬಿಟ್ಟು ಬಿಸುಸುಯುತ್ತವೆ ಮರಗಿಡಗಳು. ಅಲ್ಲದೆ ಅಂತರ್ಜಲ ಮಟ್ಟವು ಕಡಿಮೆಯಾಗುವುದರಿಂದ ಬಾವಿಗಳು ಬತ್ತಿ ಜಲಕ್ಷಾಮ ಉಂಟಾಗುತ್ತದೆ. ಅನೇಕ ಕಾರಣಗಳಿಂದ ಈ ಕೆರೆಗಳು ಬತ್ತಿ ಜಲರಹಿತವಾಗುತ್ತವೆ. ಸ್ನಾನಪಾನಾದಿಗಳಿಗೂ ಅದರ ನೀರಿನ ಆಶ್ರಯದಿಂದಲೇ ಬೆಳೆಯುವ ಬೆಳೆಗೂ ತೊಂದರೆಯಾಗಿ ರೈತರು ಕಂಗಾಲಾಗುತ್ತಾರೆ. ಇನ್ನು ಜಾನುವಾರುಗಳ ಗತಿ ದೇವರೇ ಬಲ್ಲ. ಕೆರೆಗಳು ಬರಿದಾಗಿ ಒಣಗಲು ಪ್ರಧಾನ ಕಾರಣ ಅವುಗಳಿಗೆ ನೀರು ಹರಿದು ಬರುವಾಗ ನಿಧಾನವಾಗಿ ಧೂಳು ತಳದಲ್ಲಿ ಶೇಖರವಾಗುತ್ತಾ ಹೋಗುತ್ತದೆ. ಅದೇ ಧೂಳು ಕಾಲಕ್ರಮೇಣ ಹೂಳಾಗಿ ಕೆರೆಯ ತುಂಬ ತುಂಬಿಕೊಂಡು ಅದರ ಆಳ ಕಡಿಮೆಯಾಗುತ್ತಾ ಹೋಗಿ ಜಲಶೇಖರಣಾ ಸಾಮರ್ಥ್ಯವು ಕಡಿಮೆಯಾಗಿ ಕೊನೆಯಲ್ಲಿ ಕೆರೆಯೇ ಬರಿದಾಗುತ್ತದೆ. ಕೆರೆಗಳನ್ನು ಮತ್ತೆ ಮೊದಲಿನ ಸುಸ್ಥಿತಿಗೆ ತರಲು ಹೂಳನ್ನು ಸಂಪೂರ್ಣವಾಗಿ ತೆಗೆಯಬೇಕು. ನಮ್ಮ ಕರ್ನಾಟಕದ ಎಲ್ಲಾ ಕೆರೆಗಳ ಹೂಳೆತ್ತುವುದಕ್ಕಾಗಿ ಸರ್ಕಾರದವರು ವಿಶೇಷ ಯೋಜನೆಯೊಂದನ್ನು ಜಾರಿಗೆ ತಂದಿದ್ದಾರೆ. ಬೃಹತ್ತಾದ ಹೂಳು ತೆಗೆಯುವ ಯಂತ್ರಗಳನ್ನು ಬಳಸಿ ಹೂಳು ತೆಗೆಯಲಾಗುತ್ತದೆ. ಈ ಯಂತ್ರಗಳಿಂದ ಪ್ರತಿ ಗಂಟೆಗೆ ನಲವತ್ತೈದು ಘನ ಮೀಟರ್ನಿಂದ ಹಿಡಿದು ಇನ್ನೂರು ಘನ ಮೀಟರ್ವರೆಗೆ ಹೂಳು ಮಣ್ಣನ್ನು ಅಗೆದು ಟ್ರ್ಯಾಕ್ಟರ್ ಇತ್ಯಾದಿಗಳಲ್ಲಿ ತುಂಬಬಹುದು. ಹೂಳು ಮಣ್ಣು ಅತ್ಯಂತ ಫಲವತ್ತಾದುದು. ಆದ್ದರಿಂದ ರೈತರಿಗೆ ಗೊಬ್ಬರದಂತೆ ಅದು ಅತ್ಯಂತ ಅವಶ್ಯಕ ವಸ್ತು. ಸರ್ಕಾರದ ಯೋಜನೆ ಅನ್ವಯ ಹೂಳು ತೆಗೆಯುತ್ತಿರುವಾಗ ದೊರೆಯುವ ಹೂಳು ಮಣ್ಣನ್ನು ಕೆರೆಯಂಗಳದಿಂದ ಹೊಲಗದ್ದೆಗಳಿಗೆ ರೈತರು ಸಾಗಿಸಬಹುದು.
ಟ್ರ್ಯಾಕ್ಟರ್ ಈ ಹೂಳು ಮಣ್ಣನ್ನು ಹೊಲಗದ್ದೆಗಳಿಗೆ ಸಾಗಿಸಲು ಗಾಡಿಗಳಿಗಿಂತ ಸುಲಭ ಸಾಧನಗಳು. ಒಂದು ಟ್ರ್ಯಾಕ್ಟರ್ಗೆ ಒಂದು ಸಲಕ್ಕೆ ಎರಡೂವರೆಯಿಂದ ಮೂರು ಘನ ಮೀಟರ್ವರೆಗೆ ಮಣ್ಣು ತುಂಬಿ ಸಾಗಿಸಬಹುದು. ಒಂದು ಕಿಲೋಮೀಟರ್ ದೂರದಲ್ಲಿರುವ ಹೊಲಗದ್ದೆಗಳಿಗೆ ದಿನವೊಂದಕ್ಕೆ ಸುಮಾರು ಇಪ್ಪತ್ತು ಟ್ರಿಪ್ ಮಣ್ಣು ಸಾಗಿಸಬಹುದು. ಹೂಳನ್ನೆಲ್ಲವನ್ನು ತೆಗೆದ ನಂತರ ಕೆರೆ ಮೊದಲಿನಂತಾಗಿ ಮಳೆಯಾದೊಡನೆ ನೀರಿನಿಂದ ತುಂಬಿಕೊಳ್ಳುವುದು. ಹೀಗೆಯೇ ಸಂಗ್ರಹವಾದ ನೀರನ್ನು ಅವಶ್ಯಕತೆ ಬಿದ್ದಾಗ ತೂಬಿನ ಮೂಲಕ ಕಾಲುವೆಗಳಿಗೆ ಹರಿಸಿ ತಮ್ಮ ಹೊಲಗದ್ದೆಗಳಿಗೆ ಬಿಟ್ಟುಕೊಳ್ಳುವರು. ಕೆರೆಗಳು ನೀರಿನಿಂದ ತುಂಬಿದೊಡನೆ ಅಂತರ್ಜಲ ಹೆಚ್ಚಿ ಬಾವಿಗಳಲ್ಲಿ ನೀರು ತುಂಬುವುದು. ಹೀಗೆ ತೆಗೆದ ಹೂಳು ಹೊಲಗದ್ದೆಗಳಿಗೆ ಸಾಗಿಸಿದರೆ ಅದು ಉಪಯುಕ್ತವಾದ ಗೊಬ್ಬರ, ಬೆಳೆ ತೆಗೆಯುವ ರೈತನಿಗೆ ಬಂಗಾರ.
ಈ ಗೋಲ್ಮಣ್ಣು ಬಂಗಾರ ಸಮವಾದ ಮಣ್ಣು. ಯಾಕೆ ಈ ಮಣ್ಣು ಬಂಗಾರ ಸಮವಾಯ ಅಂತ ನಾವು ಹೇಳ್ತೀವಿ ಅಂದರೆ, ಇದು ಭೂಮಿಯಲ್ಲಿ ಮೇಲ್ಪದರವಾಗಿರುವಂಥ ಮಣ್ಣು, ಮೇಲ್ಪದರವಾಗಿ ಸುಮಾರು ನೂರಾರು ವರ್ಷದಿಂದ ಬಂದ ಶೇಖರಣೆ ಆಗಿರೋಂಥ ಮಣ್ಣು. ಈ ಮಣ್ಣನ್ನು ನಾವು ರೈತರು ಬಳಸ್ಕೊಬೇಕು. ಇಂಥ ಸನ್ನಿವೇಶದಲ್ಲಿ ಸ ಈ ಜನ ಸರ್ಕಾರದವರು ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ಹೂಳೆತ್ತ ಯಂತ್ರಗಳನ್ನು ಕೆರೆಗೆ ಅಳವಡಿಸಿದ್ದಾರೆ, ಕಳಿಸ್ತಿದ್ದಾರೆ. ಆದ್ದರಿಂದ ಇಂಥ ಸಮಯನ ಎಲ್ಲ ರೈತರು ಉಪಯೋಗಿಸ್ಕೊಂಡು ಈ ಮಣ್ಣಿನ ಮಹತ್ವನ ಅರಿತು ಒಳ್ಳೆಯ ಫಸಲು ಬೆಳಿಬೇಕು ಅಂತ ನಮ್ಮ ಆಸೆ.
ನೀರಿನ ಸೌಕರ್ಯವಿರುವ ರೈತ ತನ್ನ ಹೊಲಗದ್ದೆಗಳಲ್ಲಿ ನಿಶ್ಚಿಂತೆಯಿಂದ ಕೆಲಸ ಮಾಡಬಲ್ಲ. ಬಾಕಿಯವರಿಗೆ ಕಷ್ಟ ಸಾಧ್ಯವಾದ ಈ ಕಾಯಕ ಅವನಿಗೆ ಆನಂದದಾಯಕವಾದ ಆಟ. ಕೊಳವೆ ಬಾವಿಗಳನ್ನು ತೋಡಿ ಪಂಪುಗಳ ಮೂಲಕ ಅಂತರ್ಜಲವನ್ನು ಸುಲಭವಾಗಿ ಸಮೃದ್ಧವಾಗಿ ಪಡೆಯಬಹುದು. ತನ್ನ ಸೇವೆಯನ್ನು ನಿಷ್ಠೆಯಿಂದ ನಿರಂತರ ಮಾಡುವ ರೈತನ ಮೇಲೆ ಭೂಮಿ ತಾಯಿಯ ವಾತ್ಸಲ್ಯ ಅಪಾರ. ಅವನ ಕಷ್ಟಕ್ಕೆ ಪ್ರತಿಫಲ ರೂಪವಾಗಿ ಒಂದಕ್ಕೆ ನೂರರಷ್ಟು ಸಮೃದ್ಧವಾದ ಬೆಳೆಯನ್ನು ಅವಳು ನೀಡುವಳು. ಸಮೃದ್ಧ ಮೇವಿನಿಂದ ಪುಷ್ಟವಾದ ಪಶು ಸಂಕುಲ ಸಾರ್ಥಕ್ಯದ ಸಂಕೇತ.
ಬಂಗಾರದ ಬಣ್ಣದ ತೆನೆಗಳಿಂದೊಡಗೂಡಿದ ಈ ಹೊಲಗದ್ದೆಗಳ ನೋಟ ಅದೆಂಥ ರಮ್ಯ! ತನ್ನ ಪರಿಶ್ರಮವೆಲ್ಲ ಸಾರ್ಥಕವಾಗಿ ಫಸಲಿನ ರೂಪದಲ್ಲಿ ಪ್ರಕಟವಾದಾಗ ಅದನ್ನು ಕಟಾವು ಮಾಡುತ್ತಿರುವ ರೈತನೇ ಧನ್ಯ. ಕುಯ್ದಿದ್ದನ್ನು ಹೊರೆ ಮಾಡಿ ಸಾಗಿಸುವಾಗ, ಎಲ್ಲವನ್ನು ಒಟ್ಟಿ ಬಡಿಯಲು ಪ್ರಾರಂಭಿಸುವಾಗ ಏನವನ ಸಂತೋಷ, ತೂರುವಾಗ ಏನವನ ಹೆಮ್ಮೆ, ಕಾಳಿನ ರಾಶಿ ಬಿದ್ದಾಗ ಏನವನ ತೃಪ್ತಿ. ಧನ್ಯ ರೈತನೇ, ನೀನು ಧನ್ಯ, ನಿನ್ನ ಜನ್ಮ ಸಾರ್ಥಕ. ನೀನೇ ಈ ಜಗತ್ತಿನ ಜನರೆಲ್ಲರ ಅನ್ನದಾತ. ನಿಜ, ನೀನು ಸುಖಿಯಾದಾಗ ಮಾತ್ರ ಈ ಜಗತ್ತೂ ಸುಖಿ.
ಏ ನಾನು ಹಾಕ್ತೀನೋ.
ಎಲ್ಲೋದ ಇವನು?
ರಂಗ, ಏ ರಂಗ, ರಂಗ, ಏ ರಂಗ, ಎಲ್ಲೇ ನೀನು ಹುಡ್ಕೋದು? ಏನ್ ಅಪ್ಪಯ್ಯ ಅಂತ ಅಪ್ಪಯ್ಯ, ನಿನ್ನೆ ರಾತ್ರಿನೇ ಹೇಳಿರ್ಲಿಲ್ವಂತ ಇವತ್ತು ಕೆಲಸ ಸೇರಿಸ್ತೀನಿ ಅಂತ ಇಲ್ಲಿ ಬಂದು ಆಟ ಆಡ್ತಾ ಇದ್ದೀಯಾ? ಬರ್ಲಾ?
ಏನ್ ಬೊಮ್ಮೆಯ ನೀನ್ ಹೇಳ್ತಿರೋದು? ಶಾಲೆಗೆ ಸೇರ್ಬೇಕಾಗಿರೋ ಮಗುನ ಕೆಲ್ಸಕ್ಕೆ ಸೇರಿಸ್ತೀಯ? ಬಹಳ ಚೆನ್ನಾಗಿದೆ ಕಣಪ್ಪ ನೀನ್ ಮಾಡ್ತಾ ಇರೋ ಕೆಲಸ. ಇಷ್ಟು ದಿವಸ ಹುಡುಗ ಶಾಲೆಗೆ ಯಾಕೆ ಬರ್ಲಿಲ್ಲ ಅಂತ ನಾನೇ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಬಹಳ ದೊಡ್ಡ ತಪ್ಪು ಮಾಡ್ತಿದ್ದೆ ಕಣಪ್ಪ ನೀನು, ಬಹಳ ದೊಡ್ಡ ತಪ್ಪು.
ರೇ, ಇವನು ನನ್ನ ಮಗ, ಕೆಲ್ಸಕ್ಕಾದ್ರೂ ಸೇರಿಸ್ತೀನಿ, ಕಾಡ್ಗಾದ್ರೂ ಕಳಿಸ್ತೀನಿ, ಅದ್ರ ಕೆಳಕ್ಕೆ ನೀವ್ಯಾರು?
ಓಹೋ, ಈ ಸ್ಕೂಲ್ಗೆ ಹೋಗಿ ಓದಿ ದೊಡ್ಡ ಆಫೀಸರ್ ಆಗ್ಬಿಡ್ತೀಯಲ್ಲ?
ಯಾಕಾಗ್ಬಾರ್ದು? ನಿನ್ ಮಗ ಚೂಟಿಯಾದ ಹುಡುಗ, ಡಿ ಸಿನೂ ಆಗ್ಬಹುದು, ಇನ್ನೂ ದೊಡ್ಡ ಅಧಿಕಾರಿನೂ ಆಗ್ಬಹುದು.
ಹಾ, ಆಯ್ತಾನೆ ಆಯ್ತಾನೆ. ಅಲ್ಲಿವರೆಗೆ ಮನೆಯವರೆಲ್ಲ ಹುಲ್ ತಿನ್ಕೊಂಡ್ ಬರ್ತೀವಿ. ಅಲ್ರಿ ಮೇಷ್ಟ್ರೆ, ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ. ಅಲ್ರಿ, ಅವ್ರ ಅವ್ವ ಕಾಯಿಲೆ ಬಿದ್ದು ಹದಿನೈದು ದಿವಸ ಆಗಿದೆ, ಅವ್ರ ಸಂಪಾದನೆ ನಿಂತೋಗಿದೆ. ಅವಳ ಔಷಧಿ ಖರ್ಚೆ ನೀವು ಕೊಡ್ತೀರಾ ಕಾಸನ್ನ?
ಯಾವ್ದಾದ್ರೂ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಔಷಧ ಕೊಡ್ಸಿದ್ರೆ ನಿನ್ ಹೆಂಡತಿ ಹುಷಾರಾಗ್ತಾಳೆ. ಆದ್ರೆ ಈಗ ನಿನ್ ಮಗನಿಗೆ ನೀನ್ ಮಾಡ್ತಾ ಇರೋ ಅನ್ಯಾಯದಿಂದ ಆತನ ಜೀವನ ಪೂರಾ ಬಡತನ, ಅಜ್ಞಾನ, ರೋಗದಿಂದ ನರಳುತ್ತಾನೆ ಇರ್ಬೇಕಾಗ್ತದೆ. ಆಮೇಲೆ ಯಾವ ಔಷಧನೂ ಅದಕ್ಕಿರೋದಿಲ್ಲ.
ರೇ, ಮುಂದೆ ಅವನು ಏನಾದ್ರೂ ಆಗ್ಲಿ, ಅದನ್ನ ಕಟ್ಕೊಂಡು ನಿಮ್ಗೇನ್ರಿ ಆಗ್ಬೇಕು? ನಮಗೂ ಉಪದೇಶ ಮಾಡಕ್ ಬರ್ತೀರೇನ್ರಿ? ಲೇರಂಗ ಬರ್ಲಾ?
ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಸ್ವಚ್ಛಂದವಾದ ಆಟ ಮತ್ತು ಪಾಠಗಳು ಬಹಳ ಮುಖ್ಯ. ಆಟದಿಂದಲೇ ಅವರ ಪರಿಪೂರ್ಣವಾದ ಶಾರೀರಿಕ ಬೆಳವಣಿಗೆ. ಅಂತಹ ಪರಿಸರ ನಿರ್ಮಾಣ ಪೋಷಕರ ಆದ್ಯ ಕರ್ತವ್ಯ. ಮಕ್ಕಳನ್ನು ಶಾಲೆಗೆ ಕಳುಹಿಸಿದರಷ್ಟೇ ಸಾಲದು, ಅವರು ಸರಿಯಾಗಿ ಓದುವಂತೆಯೂ ನೋಡಿಕೊಳ್ಳಬೇಕು. ಇದರಿಂದ ಅವರ ಮಾನಸಿಕ ಬೆಳವಣಿಗೆಯಾಗುವುದು.
ನಾವ್ ಏನ್ ಮಾಡ್ತಾ ಇದ್ದೀರಾ?
ಆಟ ನೋಡ್ತಾ ಇದೀವಿ ಕಣ.
ಬಂಡ್ರ ಹೊತ್ತಾಯ್ತು, ಫ್ಯಾಕ್ಟ್ರಿ ಹೋಗೋಣ.
ರಂಗನಂತೆಯೇ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಅಸಂಖ್ಯಾತ ಹೆಣ್ಣು ಮತ್ತು ಗಂಡು ಮಕ್ಕಳು ಬಾಲ ಕಾರ್ಮಿಕರಾಗಿ ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುತ್ತಿದ್ದಾರೆ. ಈ ಪುಟ್ಟ ವಯಸ್ಸಿನಲ್ಲಿಯೇ ತಂದೆ ತಾಯಿಗಳ ಬಡತನ, ಅಜ್ಞಾನಗಳಿಂದ ಅವಕಾಶ ವಂಚಿತರಾಗಿ ದುಡಿಮೆಗೆ ಇಳಿಯುತ್ತಾರೆ. ಸಂಸಾರದ ಭಾರವನ್ನು ಹೊರಲು ಪ್ರಾರಂಭಿಸುತ್ತಾರೆ. ಕಡಿಮೆ ಕೂಲಿ ಕೊಟ್ಟು ಹೆಚ್ಚು ಕೆಲಸ ಮಾಡಿಸಿಕೊಂಡು ಲಾಭ ಗಳಿಸುವುದನ್ನೇ ತಮ್ಮ ಧ್ಯೇಯವನ್ನಾಗಿಸಿಕೊಂಡ ಜನಗಳು ತೋರಿಸುವ ದುಡ್ಡಿನ ಆಮಿಷ ಮತ್ತು ಅವರಿಂದಾಗುವ ಶೋಷಣೆಗಳು ಈ ಮಕ್ಕಳ ಭವ್ಯ ಭವಿಷ್ಯವನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತವೆ. ವಿದ್ಯಾಭ್ಯಾಸ ವಂಚಿತರಾದ ಈ ಮಕ್ಕಳು ಅವಿದ್ಯಾವಂತರಾಗಿ ಬೆಳೆದು ಮುಂದೆಯೂ ಕೂಲಿ ನಾಲಿಗಳಲ್ಲಿಯೇ ತಮ್ಮ ಜೀವನ ಸವೆಸಬೇಕಾಗುತ್ತದೆ. ಪುಟ್ಟ ದೇಹಕ್ಕೆ ಮೀರಿದ ಕೆಲಸಗಳನ್ನು ಮಾಡುವ ಈ ಮಕ್ಕಳ ದೈಹಿಕ ಬೆಳವಣಿಗೆ ಕುಂಠಿತವಾಗುವುದು.
ಕೆಟ್ಟ ಹವೆಗಳಲ್ಲಿ ಕೆಲಸ ಮಾಡುವುದರಿಂದ ರೋಗ ಪೀಡಿತರಾಗಿ ದುರ್ಬಲರಾಗುವರು. ಅನೇಕ ಸಂದರ್ಭಗಳಲ್ಲಿ ಅಪಘಾತಗಳಿಗೆ ಗುರಿಯಾಗಿ ಶಾಶ್ವತವಾಗಿ ಅಂಗವಿಕಲರೂ ಆಗುವುದು ಉಂಟು. ಅಲ್ಲದೆ ಇವರು ದೊಡ್ಡವರಾದ ಮೇಲೆ ತಮ್ಮಂತೆಯೇ ಅವಿದ್ಯಾವಂತರಾಗುವ ರೀತಿಯಲ್ಲಿ ಮಕ್ಕಳನ್ನು ಬೆಳೆಸುವುದರಿಂದ ಇದೊಂದು ವಿಷಚಕ್ರ. ಈ ಮಕ್ಕಳ ಶೋಷಣೆಯನ್ನು ತಪ್ಪಿಸಲು ಕೇಂದ್ರ ಸರ್ಕಾರದವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಅಧಿನಿಯಮವನ್ನು ಜಾರಿಗೆ ತಂದಿದ್ದಾರೆ. ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಮಿಟಿಯೊಂದು ರಚಿತವಾಗಿದೆ. ಕಂದಾಯ ಹಾಗೂ ಕಾರ್ಮಿಕ ಇಲಾಖಾಧಿಕಾರಿಗಳು, ಕ್ಷೇತ್ರಾಭಿವೃದ್ಧಿ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು, ಪುರಸಭೆ, ನಗರಸಭೆ ಅಧಿಕಾರಿಗಳು ಬಾಲ ಕಾರ್ಮಿಕರು ದುಡಿಯುತ್ತಿರುವ ಸ್ಥಳಗಳನ್ನು ತಪಾಸಣೆ ಮಾಡಿ ಪುನರ್ವಸತಿ ಕಲ್ಪಿಸುವರು.
ಹಲೋ, ಎಸ್, ನಾನು ಲೇಬರ್ ಇನ್ಸ್ಪೆಕ್ಟರ್ ಪ್ರಭು ಅಂತ. Oh, please take your seat sir. Thank you. ನಿಮ್ಮದು ರಿಜಿಸ್ಟರ್ ಕೊಡಿ. Just a moment. ತಗೊಳ್ಳಿ ಸರ್. ಏನಾಯ್ತಾ ರಂಗ? ಈ ಸಣ್ಣ ಮಕ್ಕಳನ್ನ ಬಾಲಕಾರ್ಮಿಕರನ್ನ ಕೆಲಸಕ್ಕೆ ಸೇರಿಸ್ಕೋಬಾರ್ದು ಅಂತ ಗೊತ್ತಿಲ್ವೇನ್ರಿ? ಇಲ್ಲ ಸರ್, ಅವ್ನು ತುಂಬಾ ಚುರುಕಾದ ಹುಡುಗ. ಆದ್ರೆ ಇವತ್ತೇನೋ ಸ್ವಲ್ಪ ಬೇಜವಾಬ್ದಾರಿ ಆಗಿರ್ಬೇಕು ಅಷ್ಟೇ. ಏ ಮರಿ ಬಾಪ ಇಲ್ಲಿ. ನೀನೇ
ಬಂದೆ ಸರ್.
ನಿನ್ ವಯಸ್ಸು ಎಷ್ಟಪ್ಪ?
ಹನ್ನೆರಡು ಸರ್.
ಇಲ್ಲ ಸರ್, ಅವ್ನಿಗೆ ಹದಿನೈದು ವರ್ಷ. ಇವನ್ ವಯಸ್ಸಿನ ಬಗ್ಗೆ ಸರ್ಟಿಫಿಕೇಟ್ ಇದೆಯಾ? ವಯಸ್ಸಿನ ಸರ್ಟಿಫಿಕೇಟಾ? ನಮ್ಮ ಹತ್ರ ಇಲ್ಲ ಸರ್. ಅದ್ಯಾತಕ್ಕೆ ಸರ್? ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಇರೋ ಮಕ್ಕಳನ್ನ ಸೇರಿಸ್ಕೋಬಾರ್ದು ಅಂತ ಗೊತ್ತಿಲ್ಲ ನಿಮಗೆ? ಅದು ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಇರೋ ಮಕ್ಕಳನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಅಪರಾಧ. ಸರಿ, ನಿಮ್ಮ ಫ್ಯಾಕ್ಟ್ರಿ ಹೆಸರೇನು? ಮಧು ಎಂಟರ್ಪ್ರೈಸಸ್. ಹ್ಞೂ. ಮರಿ ನಿನ್ನ ಹೆಸರೇನಪ್ಪ?
ರಂಗ.
ನಿನ್ನ ವಯಸ್ಸೆಷ್ಟು?
ಹನ್ನೆರಡು.
ಏನು ಕೆಲಸ ಮಾಡ್ತಾ ಇದ್ದೀಯ?
ಹೆಲ್ಪರ್ ಕೆಲಸ.
ನಿನ್ನ ಸಂಬಳ ಎಷ್ಟಪ್ಪ?
ಆರುನೂರು ರೂಪಾಯಿ.
ನೋಡ್ರಂಗ, ಇಲ್ಲೊಂದು ಸೈನ್ ಮಾಡು. ನೀವೊಂದು ಸೈನ್ ಮಾಡಿ. ನಿಮ್ಮ ಸಂಸ್ಥೆಯು ಅಪಾಯಕಾರಿ ಉದ್ದಿಮೆಯಾಗಿದ್ದು ನೀವು ಬಾಲಕಾರ್ಮಿಕರನ್ನು ಕೆಲಸಕ್ಕೆ ಇಟ್ಕೊಂಡಿರೋದ್ರಿಂದ ನೀವು ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ ಹಾಗೂ ಇಪ್ಪತ್ತು ಸಾವಿರ ರೂಪಾಯಿಗಳು ಬಾಲಕಾರ್ಮಿಕರ ಕಲ್ಯಾಣ ನಿಧಿಯಲ್ಲಿ ಠೇವಣಿ ಇಡಬೇಕಾಗುತ್ತದೆ. ಅಲ್ಲ ಸರ್, ನೀವು ನನಗೆ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕೋದ್ರಿಂದ ಆ ಹುಡುಗನಿಗೆ ಲಾಭ ಸರ್? ಅವನ ಸಿಗ್ತಾ ಇದ್ದ ಸಂಬಳನೂ ಹೋಗಲ್ವಾ ಸರ್? ಖಂಡಿತ ಇಲ್ಲ. ನೀವು ಕೊಡುವ ಇಪ್ಪತ್ತು ಸಾವಿರ ಹಣವನ್ನ ಕಾರ್ಮಿಕ ಕಲ್ಯಾಣ ನಿಧಿಗೆ ಪಾವತಿ ಮಾಡಲಾಗುತ್ತದೆ.
ಸರ್ಕಾರವು ಬಾಲಕಾರ್ಮಿಕನ ಕುಟುಂಬದ ಒಬ್ಬ ಸದಸ್ಯನಿಗೆ ಕೆಲಸ ಕೊಡುತ್ತದೆ. ಒಂದು ವೇಳೆ ಕೊಡದೇ ಇದ್ದ ಪಕ್ಷದಲ್ಲಿ ಸರ್ಕಾರವೂ ಸಹ ಐದು ಸಾವಿರ ರೂಪಾಯಿ ಹಣವನ್ನ ಬಾಲಕಾರ್ಮಿಕರ ಕಲ್ಯಾಣ ನಿಧಿಗೆ ಠೇವಣಿ ಮಾಡುತ್ತದೆ. ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಬರುವಂತ ಬಡ್ಡಿಯ ಹಣವನ್ನ ಬಾಲಕನ ತಂದೆ ತಾಯಿಯರಿಗೆ ಕೊಡಲಾಗುತ್ತದೆ. ಇರ್ಬೋದು ಸರ್, ಆದರೆ ಆ ಹುಡುಗನ ಗತಿ? ಬಿಡಿಸಲ್ಪಟ್ಟ ಇವನನ್ನು ಬಾಲಕಾರ್ಮಿಕರ ವಿಶೇಷ ಶಾಲೆಗೆ ಸೇರಿಸಲಾಗುವುದು. ಅಲ್ಲಿ ಇವನ ಊಟ ವಸತಿಗಳ ಜೊತೆಗೆ ವಿದ್ಯಾಭ್ಯಾಸದ ಸೌಲಭ್ಯವೂ ಇರುವುದು. ಸರ್ಕಾರ ಈ ಎಲ್ಲ ಅನುಕೂಲಗಳನ್ನು ಒದಗಿಸಿಕೊಟ್ಟಿದೆ.
ಸರ್, ಒಂದ್ ವೇಳೆ ನಾವು ದುಡ್ಡು ಕೊಡಕ್ಕೆ ಒಪ್ಪದೇ ಇದ್ರೆ?
ನಿಮ್ಮ ಸಂಸ್ಥೆ ಅಪಾಯಕಾರಿ ಉದ್ದಿಮೆಯಾಗಿದ್ದು ಹದಿನಾಲ್ಕು ವರ್ಷಕ್ಕಿಂತ ಕೆಳಗಿರುವ ಬಾಲಕನನ್ನು ಕೆಲಸಕ್ಕಿಟ್ಕೊಂಡಿರೋದ್ರಿಂದ ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ಮೊಕದ್ದಮೆ ಹೂಡಲಾಗುವುದು. ನ್ಯಾಯಾಲಯವು ನಿಮಗೆ ಹತ್ತು ಸಾವಿರ ರೂಪಾಯಿ ದಂಡ ಅಥವಾ ಆರು ತಿಂಗಳ ಸಜಾ ವಿಧಿಸುತ್ತದೆ.
ಸರ್, ನಮ್ಮಪ್ಪಯ್ಯ ಬೈತಾರೆ ಸರ್, ನಮ್ಮಪ್ಪಯ್ಯ ಬೈತಾರೆ ಸರ್.
ನಿಮ್ಮ ಅಪ್ಪಯ್ಯನಿಗೆ ನಾನು ಹೇಳ್ತೀನಿ ಪಾಪ.
ರಂಗ, ಎಲ್ಲಿಗೆ ನಾವು ಹೋಯ್ತಾ ಇದೀಯಾ?
ಏನಪ್ಪಯ್ಯ?
ಯಾರನ್ನ ಇವರು?
ನೋಡಿ, ನಾನು ಲೇಬರ್ ಇನ್ಸ್ಪೆಕ್ಟರ್. ಅಪಾಯಕಾರಿ ಉದ್ದಿಮೆಗೆ ನಿಮ್ಮ ಮಗನ ಸೇರ್ತಿರೋದು ತಪ್ಪು.
ಏನ್ ಮಾಡೋದು ಸ್ವಾಮಿ, ಹೊಟ್ಟೆ ಪಾಟ್ ನಡಿಬೇಕಲ್ಲ.
ಅದಕ್ಕಾಗಿ ಕಂಪನಿಯವರು ಇಪ್ಪತ್ತು ಸಾವಿರ ರೂಪಾಯಿ ಹಾಗೂ ಸರ್ಕಾರ ಐದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾ ಇದೆ. ಅದರಲ್ಲಿ ಬರೋ ಬಡ್ಡಿಯಿಂದ ನೀವು ವರ್ಷದ ಜೀವನನ ಮಾಡ್ಬೋದು. ಮೊದಲು ವಿಶೇಷ ಶಾಲೆಗೆ ಸೇರಿಸಿ.
ಹೌದಾ? ಇದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ನಿಮ್ಮಿಂದ ಉಪಕಾರ ಆಯ್ತು.
ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಶಾಖೆಯು ಬಾಲಕಾರ್ಮಿಕರ ಅಭಿವೃದ್ಧಿಗಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ವಸತಿ ಶಾಲೆಗಳನ್ನು ಪ್ರಾರಂಭಿಸಿದೆ. ಪ್ರತಿ ಶಾಲೆಗೆ ನೂರು ಬಾಲಕಾರ್ಮಿಕರನ್ನು ಆರಿಸಿ ಆರು ತಿಂಗಳ ಕಾಲ ವಿಶೇಷ ಶೈಕ್ಷಣಿಕ ತರಬೇತಿಗಳನ್ನು ನೀಡಿ ಮುಂದಿನ ವರ್ಷದ ಶಾಲೆಗೆ ಅವರನ್ನು ಸೇರಿಸುವುದು ಇವುಗಳ ಮುಖ್ಯ ಧ್ಯೇಯ. ಇವುಗಳಲ್ಲಿ ಉಚಿತವಾಗಿ ಎಲ್ಲ ಸೌಲಭ್ಯಗಳನ್ನು ನೀಡಲಾಗುತ್ತದೆ. ಹಲವು ಸ್ವಯಂ ಸೇವಾ ಸಂಸ್ಥೆಗಳು ಈ ಕಾರ್ಯದಲ್ಲಿ ಸಹಕರಿಸುತ್ತಿವೆ. ಬೆಂಗಳೂರು ಜಿಲ್ಲೆಯ ಕುಂಬಳಗೋಡಿನ ಈ ಶಾಲೆಯನ್ನು ನಡೆಸುತ್ತಿರುವವರು ವೈಎಂಸಿಎ ಸಂಸ್ಥೆಯವರು. ಕೇವಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಮಾತ್ರ ಈ ಬೃಹತ್ ಸಮಸ್ಯೆಯ ಪರಿಹಾರ ಸಾಧ್ಯವಿಲ್ಲ. ಅದಕ್ಕಾಗಿ ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯೂ ಕಾರ್ಯೋನ್ಮುಖನಾಗಬೇಕು. ಭವ್ಯ ಭಾರತದ ಭಾವಿ ಪ್ರಜೆಯನ್ನು ಸರ್ವಾಂಗೀಣ ಪ್ರಗತಿ ಪಥದಲ್ಲಿ ನಡೆಸುವ ಗುರುತರವಾದ ಕರ್ತವ್ಯ ನಮ್ಮದು, ನಿಮ್ಮದು, ಎಲ್ಲರದು.